2020 ಇದು ಸಾರಿ 2007-8ರಲ್ಲಿ ಅದನ್ನು ಇಂಪ್ಲಿಮೆಂಟೇಷನ್ ಇತ್ಯಾದಿ ಮಾಡಿದರು. ತದನಂತರ 371J ಬಂದಿದ್ದು 1/1/2013. ಆದರೆ ದುರ್ದೈವದ ಸಂಗತಿ ಮಾನ್ಯ ಅಧ್ಯಕ್ಷರೇ, ದುರ್ದೈವದ ಸಂಗತಿ ಅಂದರೆ ಇವತ್ತಿನವರೆಗೂ ಯಾವ ಮಟ್ಟಕ್ಕೆ ಪ್ರಮುಖವಾದಂಥ ಮೂಲಭೂತ ವಿಷಯಗಳನ್ನು ತಪ್ಪಾಗಿ ತೆಗೆದುಕೊಂಡಿದ್ದಾರೆ ಅಂದರೆ ನಾನು ಇವತ್ತು ಆಪಾದನೆ ಮಾಡಬೇಕಾಗತ್ತೆ, Whether it is the bureaucracy or whether it is the politician of other region, I do feel that ಎಲ್ಲರೂ ಕೊಲ್ಲುಡಾಗೆ ನಮ್ಮನ್ನು ಇನ್ನೂ ಒತ್ತಿಡಕ್ಕಂತ ಪ್ರಯತ್ನ ಮಾಡ್ತಾರೆ. ಒಂದು ಬಹಳ ಮುಖ್ಯವಾದಂಥ ವಿಷಯ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಬಹಳ ಮುಖ್ಯವಾದಂಥ ವಿಷಯ, ಯಾವುದೇ ರಿಸರ್ವೇಷನ್ ಇಂದಿರಾ ಸಾಹ್ನಿ ಕೇಸ್ ಹೇಳುತ್ತೆ. Indira Sawhney case was delivered in 1992. ಅದೇನು ಹೇಳುತ್ತೆ ಅಂತಂದರೆ, ಬೇರೆ ಬೇರೆ ವಿಷಯನೂ ಅದಾವ. ಬಹಳ ಮುಖ್ಯವಾಗಿ when it comes to reservation, ಮೊದಲು ಜನರಲ್ ಕ್ಯಾಟಗರಿ ಕೊಡ್ರಿ. ಜನರಲ್ ಕ್ಯಾಟಗರಿ ಅಂತಂದರೆ ಉದಾಹರಣೆಗಾಗಿ ನಾನು ಕೊಟ್ಟು ಹೇಳ್ತೀನಿ, ಇವತ್ತು SC ST ರಿಸರ್ವೇಷನೇ ತೆಗೆದುಕೊಳ್ಳಿ. ಮೊದಲು ಜನರಲ್ ಕ್ಯಾಟಗರಿ ಅಂದರೆ 82% ಬಗ್ಗೆ ನೀವು ಚರ್ಚೆ ಮಾಡಿ. ಅಂದರೆ 82% ರಿಸರ್ವೇಷನ್ ನೀವು ಜನರಲ್ ಕ್ಯಾಟಗರಿ ಎಲ್ಲರಿಗೂ ಕೊಡಿ, ಆಮೇಲೆ you come to the reservation part. But very unfortunate is ಏನ್ರಿ, ಇಲ್ಲಿ ಏನಾಗಿದೆ, ನೀವೇ ಬೇರೆ ನೀವೇ ಬೇರೆ ಅಂತ.
ಅಧ್ಯಕ್ಷರೇ, ಸಭಾಪತಿಗಳೇ, ಮೀಸಲಾತಿ ಬಗ್ಗೆ ಮಾತಾಡ್ತಿದ್ದಾರೆ, ಆದ್ರೆ ಇದನ್ನ
ಅಂದರೆ ನಾನು ಹೇಳೋದೇನಂದರೆ ಸರ್, ಒಂದು ಮಿನಿಟ್ ಸರ್, ಸರ್ ದಯವಿಟ್ಟು ಸರ್, ಸರ್ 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 ದಯವಿಟ್ಟು
ಕೂಡಿ ಕೂಡಿ ಅವ್ರು ಮಾತಾಡ್ಲಿ.
ಮೀಸಲಾತಿ SC ST ಮೀಸಲಾತಿ ಬಗ್ಗೆ
ನೀವು ಮಾತಾಡ್ರಿ, ನೀವು ಮಾತಾಡುವಾಗ ಮಾತಾಡ್ರಿ ಸರ್.
ಜಕ್ಕಪ್ಪನವ್ರು
ಮಾತಾಡಂಗಿಲ್ಲ.
ಮಾನ್ಯ ಅಧ್ಯಕ್ಷರೇ,
ನಡು ಮಾತಾಡ್ಬೇಡಿ, ಕೂಡಿ ಕೂಡಿ ಕೂಡಿ. ನೀವು ನಡು ಮಾತಾಡ್ಬೇಡ್ರಿ, ನೀವು ಮಾತ್ರ ನಿಮ್ಗೆ ಕೊಟ್ಟ ಮಾತಾಡ್ರಿ, ನಡು ಯಾಕೆ ಮಾತಾಡ್ತೀರಿ ನೀವು?
ಅದು SC ST ಮೀಸಲಾತಿಯನ್ನ ಮಾತಾಡಂಗಿಲ್ಲ.
ನಾನು ಯಾಕೆ ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮೆಲ್ಲರಿಗೂ ಬಹಳ ಸ್ಪಷ್ಟವಾಗಿ ನಾವು SC ST reservation ಕೊಟ್ಟ ಅಂದರೆ SC ST reservation ವಿಷಯಕ್ಕೆ ನಾನು SC ಇದ್ದೀನಿ ಅಂತಂದರೆ ನಾನು I am eligible to appear for any general quota, ಹೌದಾ ಇಲ್ಲೋ? And if I am selected, I get all the rights of being an SC.
Yes, very.
I get all the rights of being a SC. ಇಲ್ಲಿ ಅನ್ಫಾರ್ಚುನೇಟ್ಲಿ ಏನು ಮಾಡಿದ್ದಾರೆ, ಆ 80% ಕೋಟಾನೇ ಬೇರೆ, ಆ 20% ಕೋಟಾನೇ ಬೇರೆ. ಸರ್ ಭಾಳ ನೋವಾಗುತ್ತೆ sir. I am sorry sir, I am sorry sir, please give it some time sir, please permit me sir. ಇದನ್ನು ಮಾಡಿ ಏನು ಮಾಡಿದ್ದಾರೆ ಅಂತಂದರೆ ಸರ್, ಮೊನ್ನೆವರೆಗೂ ನಾವು ಅನೇಕ ಬಾರಿ ಹೇಳಿದಾದ್ಮೇಲೆ ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ ಮೀಟಿಂಗಲ್ಲಿ ಅಲ್ಲಿ ಸರಿ ಮಾಡಿ, ಇಲ್ಲ ಒಂದೇ ಪಟ್ಟಿ ಮಾಡೋಣಂತ. ಈಗ ಉದಾಹರಣೆಗಾಗಿ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ನಾನು ಯಾವಾಗ ನಮ್ಮ ಬೆಳಕಿಗೆ ಬಂತು ಅಂದರೆ HM promotion ಬಂತು ಸರ್. HM promotion ಬಂದಾಗ ಕಲ್ಯಾಣ ಕರ್ನಾಟಕ ಭಾಗದ್ದು ಕೋಟಾ ಬೇರೆ ಮಾಡಿ, ನಾನ್ ಕಲ್ಯಾಣ ಕರ್ನಾಟಕದ ಕೋಟಾ ಬೇರೆ ಮಾಡಿದರು. 1 minute sir, 1 minute. ಆ 20% ಕೋಟಾದಲ್ಲಿ 2004ರಲ್ಲಿ ಅಪಾಯಿಂಟ್ ಆದಂಥ ವ್ಯಕ್ತಿಗಳು ನಾನ್ ಕಲ್ಯಾಣ ಕರ್ನಾಟಕದವರು, they became HM.
ನಡು ಯಾರು ಡಿಸ್ಟರ್ಬ್ ಮಾಡಬೇಡಿ.
Whereas 97ರಲ್ಲಿ appointment ಆದವರು, ಪಟ್ಟಿಯಲ್ಲಿ ಇದ್ದಂಥವ್ರು, ಅವರು HM ಆಗಲಿಲ್ಲ.
370
ಯಾಕಂದರೆ ಆ 20% ಕೋಟಾನೇ ಬೇರೆ ಇದೆ, ಅದನ್ನು ಮೊದಲು ಮಾಡ್ತೀವಿ, ಇದು ಇದರಲ್ಲಿ ಆದವ್ರು ಈ ಪಟ್ಟಿ ಮಾಡ್ತೀವಿ ಅಂತ ಹೇಳಿ ಅನ್ಯಾಯ ಏನಾಗಿದೆ ಅಂತಂದರೆ ಎರಡು ಮೊದಲು ಜನರಲ್ ಕೋಟಾ 20% ಆಪ್ರೇಟ್ ಮಾಡಿದ್ದಿದ್ರೆ ಈ 97ರಲ್ಲಿ HM ಮೊದಲಾಗ್ತಿದ್ದ. ಇದು ಕಾನ್ಸ್ಟೇಬಲ್ ಅಂದರೆ ಕಾನ್ಸ್ಟೇಬಲ್ದಿಂದ ಹವಾಲ್ದಾರ್ ಪ್ರಮೋಷನಲ್ಲಿ ಆಗಿದೆ, ಹೆಡ್ ಮಾಸ್ಟರ್ಸ್ ಪ್ರಮೋಷನಲ್ಲಿ ಆಗಿದೆ ಸರ್. ಇದು ಯಾವಾಗಾಗಿದೆ ಅಂತಂದರೆ ಇಂದಿರಾ ಸಾಹ್ನಿ ಕೇಸ್ 92 ಬಂತು. ಡಿಗ್ರಿ ಕಾಲೇಜ್ ಲೆಕ್ಚರರ್ಸಲ್ಲಿ, ಡಿಗ್ರಿ ಕಾಲೇಜ್ ಲೆಕ್ಚರರ್ಸು 2017ರಲ್ಲಿ ಕೋರ್ಟ್ ಜಜ್ಮೆಂಟ್ ಕೊಡ್ತು, division bench. They have very clearly said ಇದು ಸರಿಯಲ್ಲ ಅಂತ ಆ ಪಟ್ಟಿ ರದ್ದು ಮಾಡಿದ್ರು. ಏನು ಸರ್, ಆ ಪಟ್ಟಿ ರದ್ದು ಮಾಡಿ ಅಪಾಯಿಂಟ್ಮೆಂಟ್ಸ್ ವೇರ್ ಕರೆಕ್ಟೆಡ್. ಅವಾಗ ಜನರಲ್ ಕೋಟಾ ಎಲ್ಲರನ್ನ 20% ಜನರಲ್ ಕನ್ಸಿಡರ್ ಮಾಡಿ ಎಲ್ಲರಿಗೆ ಅರ್ಹತೆ ಕೊಟ್ಟು ಆಮೇಲೆ ಕಲ್ಯಾಣ ಕರ್ನಾಟಕ ಆಪ್ರೇಟ್ ಮಾಡಿದರು. ಬಟ್ ಅನ್ಫಾರ್ಚುನೇಟ್ಲಿ ನಾವು 1/2/2023 ಇದು ಆದೇಶ ಮಾಡಿಸಿದ್ರು ಕೂಡ ಇನ್ನೂ ಸರಿಯಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಎರಡೆರಡು ನಾನು ಹೇಳಬೇಕಾಗುತ್ತೆ, ಎರಡೆರಡು ಅಂತಂದರೆ ಏನು, ಅನೇಕ ಅಪಾಯಿಂಟ್ಮೆಂಟ್ಸ್ಗಳಲ್ಲಿ sir, appointments are done under KPSC, appointments are done under KEA, KSP, ಎಲ್ಲ ಕಡೆ ಅಪಾಯಿಂಟ್ಮೆಂಟ್ ಆಗುತ್ತೆ. ಆದರೆ ಇವತ್ತಿನವರೆಗೂ ಸರಿಯಾಗಿಲ್ಲ. ಮೊನ್ನೆ ಖರ್ಗೆ ಅವರು 26ನೇ ತಾರೀಕಿನ ಒಂದು ಇದರಲ್ಲಿ ಮಾಡಿದ್ದೇವೆ ಅಂತ ಹೇಳ್ತಾರೆ. ಆದರೆ ಇನ್ನೂ ಲಾ ಡಿಪಾರ್ಟ್ಮೆಂಟ್ದವ್ರು ಅಬ್ಜೆಕ್ಷನ್ ಕಳಿಸ್ತಾರೆ, ಇನ್ನೂ DPRದವ್ರು ಆದೇಶ ಮಾಡಿಲ್ಲ, ಇನ್ನೂ DPRದವ್ರು ಆದೇಶ ಮಾಡಿಲ್ಲ ಸರ್. ಹೀಗಾಗಿ ನಾನು ಹೇಳ್ಬಯಸೋದೇನಂತಂದರೆ, ಮೊನ್ನೆ ಟ್ರಾನ್ಸ್ಫರ್ಸ್ ಆಯ್ತು ಸರ್, ಭಾಳ ಭಾಳ ದುಃಖ ಅನಿಸುತ್ತೆ, ಭಾಳ ನೋವಾಗುತ್ತೆ. ಟ್ರಾನ್ಸ್ಫರ್ಸ್ ಆಯಿತು, ಯಾವುದೋ part time lecturers appointment ಬಂತು. Part time lecturers in degree colleges is a central list, it is appointment. ಅಂದರೆ ವಿಭಾಗವಾರು ಬೇರೆ ಇಲ್ಲೇ ಇಲ್ಲ, ರಾಜ್ಯದ ಒಂದೇ ಪಟ್ಟಿ ಇರುತ್ತೆ. ಕಲ್ಯಾಣ ಕರ್ನಾಟಕ ಭಾಗದವನು ಫಸ್ಟ್ ರ್ಯಾಂಕಲ್ಲಿದ್ದಾನೆ, he is number 1. ಆ ನಂಬರ್ 1 ಇದ್ದವನಿಗೆ ಕಲ್ಯಾಣ ಕರ್ನಾಟಕ ಭಾಗದವನಿದ್ದಾನೆ ಅಂತೇಳಿ you cannot go to any part of other Karnataka ಅಂತ ಹೇಳ್ತಾರೆ ಸರ್. ಅಳ್ಬೇಕಾ ನಗಬೇಕು ಗೊತ್ತಾಗ್ತಾ ಇಲ್ಲ. I feel very bad, I feel very bad. ಯಾಕಂದರೆ ಅವನು ಜನರಲ್ ಕೋಟಾಲ್ಲಿ ಫಸ್ಟ್ ರ್ಯಾಂಕಲ್ಲಿ ಇದ್ದಾನೆ.
ಎಲ್ಲಿ ಬೇಕಲ್ಲ ಹೋಗು.
ಅಂದರೆ ಅವ್ನಿಗೆ ಏನು ಮಾಡ್ತಾ ಇದ್ದೀರಿ, ಏನು ಮಾಡಿದ್ದೀರಿ ನೀವು? ಕರ್ನಾಟಕದಿಂದ ತೆಗೆದು ಹಾಕಿದ್ದೀರಿ. You only belong to Kalyana Karnataka. This is the biggest plunder the state government is doing. This the biggest plunder the state government is doing. ನಾನು ಪಾಪ ಒಳ್ಳೆಯ ಅಧಿಕಾರಿ ಯಾರು ನಮ್ಮ ಕಮಿಷನರ್ ಅವರು, ಹೈಯರ್ ಎಜುಕೇಷನ್ ಕಮಿಷನರ್ ಅವ್ರಿಗೆ ಹೇಳಿದ್ಬೇಕಾ, ಇಲ್ಲ ನಾನು ನೋಡ್ತೀನಿ ಅಂತ ಹೇಳಿದರು. ಆಮೇಲೆ ನಾನು DPR secretary ಅವ್ರಿಗೆ ಮಾತಾಡಿದ್ದೆ, ಇಲ್ಲ ಸರ್ ರೂಲ್ಸ್ ನೋಡ್ತೀವಿ, ನೋಡಿ I see what is there. Sir ಗೊತ್ತಾದರೂ ಕೂಡ the unfortunate part is DPR is not taking cognizance of that and making correction. ಯಾರು ಯಾವಾಗ ಮಾಡ್ತೀರಿ ನೀವು, ಯಾವಾಗ ಮಾಡ್ತೀರಿ ನೀವು? ನಾನು ಸಭಾನಾಯಕರಿಗೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ಸರ್, ಮೊದಲು ನಾನು ತಪ್ಪು ತಿಳ್ಕೊಬೇಡಿ, ಒಬ್ಬರ ಅಧಿಕಾರಿಗೆ ನಾನು ಮಾತಾಡಿದೆ. ನಾನು ಮಾತಾಡಿದ್ರೆ ಅವ್ರು ಏನಂದರು, ನಮೋಶ್ ಅವರೇ ನಾನು ನಿಮ್ಮ ಭಾಗದವನಲ್ಲ, ಆದರೆ I have understood 371 very well. Then secretary of the planning they have asked me to look into that, ಇನ್ನೂ ಡೀಟೇಲ್ ಆಗಿ ನೋಡಿ ಅಂತ ಹೇಳಿದರು. ನಾನು ನೋಡಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಅದರ ಆಧಾರದ ಮೇಲೆ ಬಹಳಷ್ಟು ತಪ್ಪುಗಳಾಗಿದ್ದಾವೆ, ಬಹಳಷ್ಟು ತಪ್ಪುಗಳಾಗಿದ್ದಾವೆ. ದಯವಿಟ್ಟು ದಯವಿಟ್ಟು 371J rules ತಕ್ಷಣ please correct them, please correct them. ಇದು ಈಗ ಹೇಳಿದ್ನಲ್ಲ ಉದಾಹರಣೆ, ಟ್ರಾನ್ಸ್ಫರ್ಗಾಗಿ ಅವ್ರು ಅರ್ಹರಿಲ್ಲಂತೆ ಸರ್. ನಾವು ಅದು suppose 371 is not there, 317 ಇಲ್ಲ ಅಂತ ತಿಳ್ಕೊಳ್ರಿ. ಆ ಫಸ್ಟ್ ರ್ಯಾಂಕ್ ಬಂದವನಿಗೆ ರಾಜ್ಯದ ಯಾವುದೇ ಭಾಗದಲ್ಲಿ ಹೋಗ್ಬೋದಾ ಇಲ್ಲ? ಇಲ್ಲೇನಿದೆ, extra privilege for the Kalyana Karnataka people in reservation. ಆದ್ರೆ ಅವನಿಗೆ ಬೇರೆ ಭಾಗಕ್ಕೆ ಹೋಗಕ್ಕೆ ಬರಲ್ಲಂತೆ ಸರ್. ಇದರಷ್ಟು ದುಃಖದ ಸಂಗತಿ ಯಾವುದೂ ಅಲ್ಲ. I don't know whom to blame. ಅವ್ರು ಏನಂದ್ರು ಗೊತ್ತಾ ಸರ್, ದಯವಿಟ್ಟು ಅವ್ರು ಅಂತಿದ್ದು ಹೇಳ್ತೀನಿ, ನೀವು ಕಲ್ಯಾಣ ಕರ್ನಾಟಕ ನಾಯಕರೇ, ನೀವು ಮೊದಲು ಇದನ್ನ ಸರಿಯಾಗಿ
Sir, small clarification. ನಿಮಗೆ ಕ್ಲಾರಿಫೈ ಮಾಡ್ತೀನಿ.
ಸರ್, ನನ್ಗೆ ಸಮಯ ಭಾಳ ಕಡಿಮೆ ಕೊಟ್ಟಾರೆ sir.
ಹೇಳಿ.
ಇಲ್ಲ, I am asking you, he doesn't have option to choose wherever you want to choose.
ಇಲ್ಲ ಇಲ್ಲ ಹೇಳಿ.
That's what you say.
That is not been done.
But ಅಲ್ಲ,
I go to any extent to correct that. That has not been done.
ಇಲ್ಲ ಇಲ್ಲ, ಅವ್ರಿಗೆ ಅಧಿಕಾರ ಇದೆ ಹೋಗಬೇಕಾದ್ರೆ ಎಲ್ಲಿ ಬೇಕಲ್ಲಿ ಹೋಗ್ಬೋದು ಅವ್ರು.
ಅಲ್ಲಲ್ಲ ಸರ್, ನೀವು ಅಂತೀರಿ DPR secretary ಹೇಳ್ತಾ ಇಲ್ಲ,
ಹೋಗ್ಬೋದು, ಹೌದು, rectify
ಅರೆ, ಈಗ ಅವ್ರು ಹೇಳಿದ್ರಲ್ಲ, ಇಲ್ಲ, ಪ್ರಿಯಾಂಕ್ ಖರ್ಗೆ ಅವರಿದ್ರು ಆ ಮೀಟಿಂಗ್ನಲ್ಲಿ, ನಾನು ಇದ್ದೆ.
ಆದೇಶ ಮಾಡ್ತಾ ಇಲ್ಲ
ಆ ಮೀಟಿಂಗ್ನಲ್ಲಿ ನಾನು, ಶರಣ್ ಪ್ರಕಾಶ್ ಪಾಟೀಲ್ರು, ಪ್ರಿಯಾಂಕ್ ಖರ್ಗೆ ಅವರೇ 3.5 ಅವರ್ಸ್ ತಗೊಂಡು ಚೀಫ್ ಸೆಕ್ರೆಟರಿ ಅವ್ರ ಸಹಿತ ಕರೆಸಿದ್ವಿ.
ಹೋಗ್ಬೋದು.
ಸ್ಟ್ರಿಕ್ಟಾಗಿ DPR ವರ್ಗೂ ಮತ್ತು ಲಾ ಡಿಪಾರ್ಟ್ಮೆಂಟ್ಗೂ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ವಿ. ವಿತಿನ್ 10 ಡೇಸ್ ಒಳಗಾಗಿ ಇದನ್ನೆಲ್ಲ ಕಂಪ್ಲೈನ್ ಮಾಡಿ, ಅಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಮತ್ತೆ ನಮ್ಮ ಕಮಿಟಿಗೆ ತರಬೇಕು ಸರ್. ಕ್ಯಾಬಿನೆಟ್ ಸಬ್ ಕಮಿಟಿ, ಅದು ಕ್ಯಾಬಿನೆಟ್ ಸಬ್ ಕಮಿಟಿಗೆ ತರಬೇಕು ಅಂತೇಳಿ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ಸ್ ಹೋದ ವಾರ ಕೊಟ್ಟಿದ್ದೀವಿ.
ಅಲ್ಲ, ಅವ್ರಿಗೆ ಹೇಳಿದ ಕ್ಲಾರಿಫೈ ಆಗಲಿಲ್ಲ.
ಆಗ್ತದೆ ಸರ್, ಅದನ್ನು ಅದು ಗೊತ್ತಿದೆ, ಅದನ್ನು ಮೆನ್ಷನ್ ಆಗಿದೆ.
ಇದು ಫಂಡಮೆಂಟಲ್ ರೈಟ್, ಅದು ಹೋಗ್ಬೋದು, ಅವ ಎಲ್ಲಿ ಬೇಕಲ್ಲಿ ಹೋಗ್ಬೋದು.
ಎಲ್ಲ ಅವಕಾಶ ಇದೆ ಸರ್ ಅದು.
ಸರ್. ಇದನ್ನ ಅಂದರೆ ತಾವು ಇದೀಗ ಶಾಲೆಗಳದ ಒಂದು ವಿಚಾರ ಹೇಳಿದ್ರಿ, ನಾನು ಒಪ್ಕೊಳ್ತೇನೆ. ಆಗಾಗ ಆಗಾಗ ಕೊಟ್ಟಿದ್ರು ಕೂಡ the unfortunate part is Mumbai ಕರ್ನಾಟಕದಲ್ಲಿ 28%, ನಾನೆಲ್ಲ ಸೇರಿಸಿ ಹೇಳ್ತಾ ಇದ್ದೀನಿ, ಶಾಲೆಗಳಿದ್ದಾವೆ 28% ಗೌರ್ಮೆಂಟ್ ಸ್ಕೂಲ್ಸ್. ಮೈಸೂರು ವಿಭಾಗದಲ್ಲಿ 23%, 23.284, ಆ್ಯಂಡ್ ಬೆಂಗಳೂರು ವಿಭಾಗದಲ್ಲಿ 29.57. ಕಲ್ಯಾಣ ಕರ್ನಾಟಕದಲ್ಲಿ ತಾವು ಹೇಳಿದ್ರಿ ಕೊಟ್ಟಿದ್ರಿ ಅಂತ, ಬೇರೆಯವರು ಕೊಟ್ಟಿರ್ಬೋದು, but total number of government schools are 18%, 18% sir, 18% sir.
80.
And area wise ನೋಡಿದರೆ we are 20%, 19 point, if I am not wrong, 19.8% of the population. ಇವತ್ತು ಸುಪ್ರೀಂ ಕೋರ್ಟ್ ಹೇಳುತ್ತೆ, any benefit or anything when you give, it should be based on the population of that ಆ ಭಾಗ ಅಂತ. ಅನ್ಫಾರ್ಚುನೇಟ್ಲಿ ನಾವು ಒಂದೈದು ಅಂಶ ಎಲ್ಲದಕ್ಕೂ ನಮಗೆ ಬರಬೇಕಾಗಿದ್ದು ಶಾಲೆಗಳಿಲ್ಲ. ಮೊನ್ನೆ ಮೊನ್ನೆ ನಾನು ಭಾಳ ಬಿಡಿಸಿ ಬಿಡಿಸಿ ಹೇಳಿದೆ ಸರ್, ನಮಗೆ ಕನಿಷ್ಠ ಒಂದು 300 ಪ್ರೈಮರಿ ಹೆಲ್ತ್ ಸೆಂಟರ್ ಕೊಟ್ಟರು ಕೂಡ ಕಡಿಮೆ. ಇದು ಮೈಸೂರು ವಿಭಾಗದಲ್ಲಿ 277 ಜಾಸ್ತಿ ಇದ್ದಾವೆ, ಬೆಂಗಳೂರಲ್ಲಿ 256 ಜಾಸ್ತಿ ಇದ್ದಾವೆ, ಬೆಳಗಾವಿ ವಿಭಾಗದಲ್ಲಿ 20 ಜಾಸ್ತಿ ಇದ್ದಾವೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 40 ಕಡಿಮೆ ಇದ್ದಾವೆ. When are you going to correct this? When are you going to correct this? How long? This is the unfortunate part. ಮತ್ತು ಇದು ಅಷ್ಟೇ ಅಲ್ಲ ಸರ್, ಪ್ರಮೋಷನ್ನಲ್ಲಿ ಕೂಡ ಇದು ಅನ್ಯಾಯ ಆಗಿದೆ. ಅಪಾಯಿಂಟ್ಮೆಂಟಲ್ಲಿ ಒಂದು ಸ್ವಲ್ಪ ಆರ್ಡರ್ ಸರಿ ಮಾಡ್ತೀವಂತ ಹೇಳಿದ್ದಾರೆ, ಇನ್ನೂ ಕರೆಕ್ಟಾಗಿ ಆದೇಶ ಆಗಿಲ್ಲ. ಪ್ರಮೋಷನ್ಸಲ್ಲಿ ಇದು ಆದರೆ ಮಾತ್ರ ನಾನೇನು ಹೇಳಿದ್ನಲ್ಲ, 2004ರವರು ಸರ್, ಅಲ್ಲಿ ಪಾಪ ನಮ್ಮೊಬ್ಬ SC ಗೆಳೆಯ, ಅವನು SC ಇದ್ದಾನೆ, ನನಗೆ ಲಘು ಪ್ರಮೋಷನ್ ಕೊಡಬೇಕಲ್ಲ. 2004ದವ್ರು ನಾನ್ SCದವ್ರು HM ಆಗ್ತಾರೆ. ಇವನು SC ಇದ್ದು 2097ಅಲ್ಲಿ ಪಟ್ಟಿಯಲ್ಲಿದ್ದರೆ ಇವನು HM ಆಗಲ್ಲ. This is the unfortunate part, sir. ಹೀಗಾಗಿ ಅನೇಕ ಅನೇಕ ಈ ಥರ ತೊಂದರೆಗಳಿದ್ದಾವೆ. ಶಿಕ್ಷಕರ ಬಗ್ಗೆನೂ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. The number of teachers ಎಲ್ಲರಿಗೂ ಗೊತ್ತಿದ್ದ ವಿಷಯ. 52,000 ಹುದ್ದೆಗಳನ್ನು, ಟೀಚರ್ಸ್ ಹುದ್ದೆಗಳನ್ನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇದ್ದಾವೆ. Sorry, 22,000 out of the total 52,000 vacancies of teachers in Karnataka, 22,000 Kalyana Karnataka ಭಾಗದಲ್ಲಿದ್ದಾವೆ. ಯಾರು ನೀವು ನೋಡಬೇಕಾಗಿಲ್ಲ. ಎಲ್ಲರಿಗಿಂತ ಜಾಸ್ತಿ ಖಾಲಿ ಎಲ್ಲಿದ್ದಾವೆ ಅಂತಂದರೆ ದೇವದುರ್ಗ ಅಥವಾ ರಾಯಚೂರು ಜಿಲ್ಲೆ ಅಥವಾ ಯಾದಗಿರಿ ಜಿಲ್ಲೆ. ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ ಅಂತ ಹೇಳ್ತೀವಿ. ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ ಇದ್ದರೂ ಕೂಡ ಯಾರೂ ಏನೂ ನೋಡಾಕ್ತಾ ಇರಲಿಲ್ಲ, ಮಾಡಾಕ್ತಾ ಇರಲಿಲ್ಲ. ಇದು ಭಾಳ ಬೇಜಾರಾಗುತ್ತೆ. ಈ ಕಾರಣದಿಂದ ರ್ಯಾಷನಲೈಸೇಷನ್ ಆಫ್ ಟೀಚರ್ಸ್ ಬಗ್ಗೆ ಒಂದು ವಿಚಾರವನ್ನು ಹೇಳಿದ್ದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ pupil teacher ratio of teachers and students ಲೆಕ್ಕ ತೆಗೆದ್ರೆ ಸರ್ ಭಾಳ ಶಾಕ್ ಆಗುತ್ತೆ. It is between 28 to 40% ಬೇರೆ ಬೇರೆ ಜಿಲ್ಲೆಯಲ್ಲಿ. 28 to 40% ವಿದ್ಯಾರ್ಥಿಗಳಿಗೆ ಒಬ್ಬ teacher. If you take Hassan, Mandya and Chikkamagaluru, 12-13 ವಿದ್ಯಾರ್ಥಿಗಳಿಗೆ ಒಬ್ಬ ಟೀಚರ್. ಯಾವಾಗ ಸರಿ ಮಾಡೋರು ನೀವು? When are you going to correct this? This is the sorry part. This is the sorry part, sir. ಈ ಕಾರಣದಿಂದ ರ್ಯಾಷನಲೈಸೇಷನ್ ಮಾಡಬೇಕಂತ ಅಲ್ಲಿ ಒಬ್ಬ ಕಮಿಷನರ್ ಅವನೊಂದು ವರದಿ ಕೊಟ್ಟ, 4 ವರ್ಷ ಮೇಲಾಯಿತು. ತಕ್ಷಣ ನೋಡಿ ಇಲ್ಲ ನಾವು ಸರಿ ಮಾಡ್ತೇವೆ ಅಂತ ಹೇಳಿ, 2 ವರ್ಷ ಆಯಿತು ನಾವು ಕರೆಕ್ಷನ್ ಮಾಡ್ತೇವೆ ಅಂತ ಹೇಳಿ. ಮೊನ್ನೆ ಬಜೆಟ್ದಲ್ಲಿ ಮುಖ್ಯಮಂತ್ರಿಗಳು ಏನು ಹೇಳಿದಾರ, 5,000 ಶಿಕ್ಷಕರಿಗೆ ರ್ಯಾಷನಲೈಸೇಷನ್, ನಾವೇನು ಟೀಚರ್ಸ್ ಅಲ್ಲಿ ಬರಬೇಕಾಗಿಲ್ಲ ಮಂಡ್ಯ ಮೈಸೂರದವರು, ಆದರೆ post will be shifted to that region.
ಏನು sir, post will be shifted to that region. Even till today, though this was pointed out 5 years back, ಇವತ್ತಿನವರೆಗೂ ಅದನ್ನು ಮಾಡಿಲ್ಲ. ಯಾಕೆ ಮಾಡಲ್ಲ? ಯಾಕೆ ಮಾಡಲ್ಲ? ಯಾವಾಗ ಸರಿ ಮಾಡಬೇಕು? ನಾನು ಒಂದು ಮಾತು ಹೇಳಬೇಕಾಗುತ್ತೆ ಸರ್. ಕಲ್ಯಾಣ ಕರ್ನಾಟಕ ಆ ಭಾಗಕ್ಕೆ ಒಂದು ಅವಕಾಶ ಕೊಟ್ಟಿದ್ರು. ಆಗಿನ ನಾಯಕರು ಹೇಳ್ತಾರೆ, ನೋಡ್ರಿ ನೀವು ಬರೀ 200 ಅಥವಾ 150ರಿಂದ ಸ್ವಲ್ಪ ಅಂದರೆ 250 300 ಕಿಲೋಮೀಟರ್ ಹೈದರಾಬಾದಿಂದ ದೂರ ಇದ್ದೀರಿ. ನಿಮಗೆ ಬೇಕಾದರೆ ಅಂದರೆ ಫಸಲಲ್ಲಿ ವರದಿ ಹೇಳುತ್ತೆ, if you want to opt Hyderabad state you opt, ಇಲ್ಲ ಅಂತಂದರೆ ಕಲ್ಯಾಣ ಕರ್ನಾಟಕ ನೀವು ಬೆಂಗಳೂರು ಆಪ್ಟ್ ಅಂದರೆ ಈ ಕಡೆ ಆಪ್ಟ್ ಮಾಡಂದ್ರಿ. ನಿಜವಾಗಿ ಹೇಳ್ತೀನಿ, ಆ ಭಾಗದ ಜನರು ಇಲ್ಲ, ನಾವು ಭಾಷಾವಾರು ಪ್ರಾಂತ ರಚನೆ ಆಗಿದೆ, let us come to ಇದು ಬೆಂಗಳೂರು ಅಂತ ಅಂದರೆ ಈ ರಾಜ್ಯದಲ್ಲಿ ಬಂದಿದ್ದಾರೆ. ನಾವು ಬಂದಿದ್ದು ತಪ್ಪಾ? ನಮ್ಗೆ ಈ ರೀತಿ ಅನ್ಯಾಯ ಮಾಡ್ತೀರಿ? ಭಿಕ್ಷೆ ಕೇಳ್ತಾ ಇಲ್ಲ ನಾವು. We are not begging, we have all the right to take that. If anybody is thinking ಇಲ್ಲಪ್ಪ ನಾವು ಕೊಡ್ತೀವ್ರಿ ನೋಡನ್ರಿ, ಯಾರು ಜಾಗೀರಲ್ಲ, we have all the right. ನಮ್ಗೆ ಸರಿ ಮಾಡಿರೋದು ಎಷ್ಟು ವರ್ಷ ಬೇಕು? ಸರಿ ಮಾಡೋಕೆ ಎಷ್ಟು ವರ್ಷ ಬೇಕು ಇದಕ್ಕೆ? ಇದು ನಮ್ಮ ನೋವು. ಯಾವಾಗ ಹೇಳಬೇಕು? ಯಾವಾಗ ಹೇಳಬೇಕು? ಆ ಕಾರಣದಿಂದ ಭಾಳ ನೋವಿನಿಂದ ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್. ಇದನ್ನು ಸರಿಪಡಿಸುವಂಥದ್ದು, ಇದರ ಜೊತೆಗೆ ಕೆಲವು ವಿಚಾರಗಳನ್ನು ಮೊನ್ನೆ ಅಂದರೆ ನಮ್ಮ ಭಾಗಕ್ಕೆ ಯಾವ ಥರ ನೋಡ್ತಾರೆ ಅಂತ ಹೇಳಬೇಕಾಗುತ್ತೆ. ಹೊಸಪೇಟಲ್ಲಿ ಆ ಕ್ರೆಸ್ಟ್ ಗೇಟ್ 19ನೇ ಗೇಟನ್ನು ಇದನ್ನಾಯಿತು ಸರ್. ಇದೇ ಮಂಡ್ಯ ಮೈಸೂರದಲ್ಲಿ, ಮಂಡ್ಯದಲ್ಲಿ ಆಗಿತ್ತಲ್ಲ, ಹಿಡಿದು ಹೊಡಿತಿದ್ರು ನೋಡ್ರಿ ಅವ್ರು ಜನರಿಗೆ, ಅಧಿಕಾರಿಗಳಿಗೆ ಹೊಡಿತಿದ್ರು, ರಾಜಕಾರಣಿಗಳಿಗೆ ಹೊಡಿತಿದ್ರು, ಗೊತ್ತಿಲ್ಲ ಅಣ್ಣ. 2-3 ತಿಂಗಳಲ್ಲಿ ಗೇಟ್ ಬಂದ್ಬಿಡ್ತಿತ್ತು ಅದೆಲ್ಲ. ಅಲ್ಲಲ್ಲ ಅಲ್ಲಲ್ಲ, ಹಂಗಲ್ಲ, ನೀವೇ ಹೊಡಿಲಿಲ್ಲ ಅಲ್ಲ sir, this is the sorry part ಅಲ್ಲ, ಅಲ್ಲಲ್ಲ ಹೊಡಿಬೇಕಾಗ್ತದೆ. ಹಾಂ, ಇದು ಕರೆಕ್ಟ್ ಅದ, ನಮ್ಮ ಗೌಡ್ರು ಭಾಳ ಕರೆಕ್ಟ್ ಹೇಳಿದ್ದಾರೆ. ನಮ್ಮ ಜನರು ರೊಚ್ಚಿಗೆದ್ದ ನಾವು ಹೊಡಿಬೇಕಾಗತ್ತೆ. ಮಂಡ್ಯದವರು ನೀವು ಒಂದು ತಿಂಗಳು ಉಸಿರಾಡಕ್ಕೆ ಬಿಡಲ್ಲ, ಆದರೆ ನಮ್ಮ ಮುಗ್ಧ ಜನ ಅಲ್ಲೇನಾಗಿದೆ, ಒಂದೂವರೆ ವರ್ಷ ಆಗಕ್ಕೆ ಬಂತು, ಇನ್ನೂ ಗೇಟ್ಗಳಾಗಲ್ಲ. ಕೊಟೇಶನ್ ಕೊಟ್ಟರು, ಅವ್ನು ಏನು ಹೇಳಿದ, 3 ತಿಂಗಳದ ನಾನು ಮಾಡಿಕೊಡ್ತೀನಿ ಅಂತಂದ, ಇನ್ನೂ ಸರಿಯಾಗಿಲ್ಲ ಸರ್. ನನ್ನ ಟೈಮ್ ತೊಗೊಂಡ್ರಿ ಅಂತ ಹೇಳ್ತಾರೆ ಅವರು.
ಇಂಪಾರ್ಟೆಂಟ್ ಸಬ್ಜೆಕ್ಟ್ ಮಾತಾಡ್ತಾ ಇದ್ದಾರೆ, ದಾರಿ ತಪ್ಪಿ ಹೋಗಬಾರ್ದು ಅಂತೇಳಿ ಈಗಾಗಲೇ ಒಂದು ಸಲ ಹೇಳಿದ್ರಿ, ಮತ್ತು ಅವತ್ತು ತಾವು ಕೇಳಿದಿಲ್ಲ, ಮತ್ತೆ ಹೇಳ್ತೀನಿ. ಅದು ಏನು ನಡೀತು ಎಂಬುದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಎಲ್ಲದಕ್ಕೂ ನಾವು ಬೇರೆಯವ್ರನ್ನ ದಾರಿ ತೋರಿಸ್ಲಿಕ್ಕೆ ಆಗೋದಿಲ್ಲ. ಅದು ಯಾವ ರೀತಿ ಆಗಿದೆ, ಗೇಟು ಸ್ಲಿಪ್ ಆಗಿದೆ, ಸ್ಲಿಪ್ ಆದ ಕೂಡ ವಿತಿನ್ 7 ಡೇಸಲ್ಲಿ ನೋ ಬಡಿ ಎಕ್ಸ್ಪೆಕ್ಟೆಡ್ ಅಷ್ಟು ದಿವಸದಲ್ಲಿ ಅದು ಕ್ಲೋಸ್ ಮಾಡಲಿಕ್ಕೆ ಆಗ್ತದೆ ಅಂತೇಳಿ ಎಕ್ಸ್ಪರ್ಟ್ಸ್ನೆಲ್ಲ ಕರೆಸಿ, ಅದು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ನಲ್ಲಿ ಇದ್ದರೂ ಸಹಿತ, ಬೋರ್ಡ್ ಅಂಡರ್ನಲ್ಲಿ ಇದ್ದರೂ ಸಹಿತ, ನಮ್ಮ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು 48 ಅವರ್ಸ್ನಲ್ಲಿ ಇಬ್ಬರೂ ಸಹಿತ ಅಲ್ಲಿ ವಿಸಿಟ್ ಮಾಡಿ ಅಧಿಕಾರಿಗಳಿಗೆ ಹೇಳಿ ಅದನ್ನು ಬಂದ್ ಮಾಡಿಸಿ, ಅವತ್ತು ಯಾರಿಗೆ ಅನಾಹುತ ಆಗಲಾದಾಗ ರೈತರಿಗೆ ನೀರು ಪೂರ್ತಿ ಬೆಳೆಗೆ ಕೊಡಿಸಿದ್ರು. ನಾನು ಹೇಳ್ತೇನೆ ನಿಮಗೂ ನನ್ನ ಮಾತು ಕೇಳಬೇಡಿ, ಬಾರಿ ನೀವು ಹೇಳೋ ವಿಷಯ ಹೇಳಿ ಪರವಾಗಿಲ್ಲ, ನಾವು ನಿಮ್ಮ ಪರವಾಗಿದ್ವಿ.
ಆಮೇಲೆ ಎರಡನೇ ಸರ್, ನೀರು ಬೇಕಾದಾಗ ನೀರು ಕೊಡಲಿಲ್ಲ, ನಮಗೆ ನೀರು ಬೇಕಾದಾಗ ನೀರು ಸಿಗಲಿಲ್ಲ ಅಲ್ಲಿ, ಯಾಕಂತಂದ್ರೆ ಸರಿಯಾಗಿಲ್ಲ ಅಂತ ಹೇಳಿ.
ಯಾರಾದ್ರೂ ನೀರು ಯಾರು ಸಿಕ್ಕಿಲ್ಲ? ನಾನೊಬ್ಬ ರೈತ, ನೀವು ಒಬ್ಬ ರೈತ ಅಲ್ಲ.
ತಪ್ಪು ತಪ್ಪು ಸಂದೇಶ ಹೋಗೋದು ಬೇಡ ಸರ್, ಕರೆಕ್ಟ್
ಅದ್ರಾಗ ನೀರು
ಸರ್,
ಟೈಮ್ಗೆ ನೀರು ಕೊಟ್ಟಿದ್ದಾರೆ.
ಸಿಕ್ಕಿದೆ, ಒಳ್ಳೆ ಬೆಳೆ ಬಂದದೆ ಕ್ರಾಪ್ಗೆಲ್ಲ ಮೂರು ಜಿಲ್ಲೆಗೆ. ಬಂದಿಲ್ಲ ಅಂತ ಹೋಗ್ಬೇಡಿ, ಬಂದಿದೆ, ಈಗಾಗಲೇ ಹಾರ್ವೆಸ್ಟ್ ಆಗಿದೆ, ಎಲ್ಲ ಇದಾಗಿದೆ. ಈಗ ಈ ಬೆಳೆಗೆ ನೀರಿಲ್ಲ, ನೀರು ಕಡಿಮೆ ಇದೆ, ಕಡಿಮೆ ಇಡಬೇಕು ಅಂತೇಳಿ ತಜ್ಞರು, ಕೇಂದ್ರ ಸರ್ಕಾರ CWC ಅವರ ಆದೇಶದಂತೆ ತುಂಗಭದ್ರಾ ಬೋರ್ಡ್ನವರು ಇವತ್ತು ಕಡಿಮೆ ಪ್ರಮಾಣ ನೀರಿದೆ ಸರ್, 75 TMC.
ಸಭಾನಾಯಕರೇ, ಬೋಸರಾಜ್ ಅವರು, ಸಭಾನಾಯಕ
ಹಾಗಾಗಿ ಕ್ರಾಪು ಬರೋದಿಲ್ಲ ಅಂತೇಳಿ ಮೂರು ಸ್ಟೇಟ್ ಗೌರ್ಮೆಂಟ್ನವರು ಒಪ್ಪಂದ ಆಗಿ, ತೆಲಂಗಾಣ, ಕರ್ನಾಟಕ, ಆಂಧ್ರ ಪ್ರದೇಶದ ಬೋರ್ಡು ಮೂರು ಒಪ್ಪಂದ ಆಗಿ ಈ ವರ್ಷ ಈ ಬೆಳೆ ಬೇಡ ಅಂತೇಳಿ ಈಗ ಅದನ್ನು ಸಜ್ಜು ಮಾಡಲಿಕ್ಕೆ ಈಗಾಗಲೇ ಗೇಟ್ ಕಾರ್ಯಕ್ರಮ ತಯಾರ 20 ಕೋಟಿ ರೂಪಾಯಿ ಆಂಧ್ರ ಪ್ರದೇಶದಲ್ಲಿ ರಿಲೀಸ್ ಮಾಡಿದ್ದಾರೆ.
ಅಲ್ಲ ಅಲ್ಲ, ಬೋಸರಾಜು ಸಾಹೇಬ್ರೆ,
ಕರ್ನಾಟಕ ಗೌರ್ಮೆಂಟ್ 10 ಕೋಟಿ ರಿಲೀಸ್ ಮಾಡಿದೆ. ನನ್ನ ಮಾತು ಕೇಳಿ, ರಾತ್ರಿ 11 ಗಂಟೆದಲ್ಲಿ ಮೀಟಿಂಗ್ ಮಾಡಿದ್ವಿ DCM ಅವರು ನಾವು ನಿನ್ನೆ ರಾತ್ರಿ.
ಸರ್ ಭಾಳ ಒಳ್ಳೇದಾಯ್ತು. ನಾನು ಹೇಳೋದೇನಂದ್ರೆ
ಈಗ ಆಲ್ರೆಡಿ ಗೇಟ್ಗಳನ್ನ ಫಿಕ್ಸ್ ಮಾಡೋಂಥ ಪ್ರಯತ್ನ ಈಗಾಗಲೇ ಪ್ರಾರಂಭ ಆಗಿದೆ, ಕೆಲಸ ನಡೀತಾ ಇದೆ.
ಸರ್ ಒಂದು ನಿಮಿಷ,
ಇಲ್ಲ, ತಪ್ಪು ಸಂದೇಶ, ರೈತರಿಗೆ ತಪ್ಪು ಸಂದೇಶ ಹೋಗ್ಬೋದು ಮೀಡಿಯಾ ಮುಖಾಂತರ.
ಅಲ್ಲಲ್ಲ, ನಾನು ಹೇಳೋದು
ಇವರೇ,
ಆ ಕೆಲಸ ಮಾಡ್ತಾ
ನನ್ನ ಪಾಯಿಂಟ್
ಸಭಾನಾಯಕರೇ,
ಇದ್ದಾರೆ.
ಏನದ ಕೇಳ್ರಿ. ಇದೇ
ಸಭಾನಾಯಕರೇ, ಬೋಸರಾಜ್
ಅದು ಯಾಕಂದ್ರೆ ನಿಮಗೆ ಸರಿಯಾದ ಮಾಹಿತಿ ಇಲ್ಲ,
ಕೆಲಸ
ಬೋಸರಾಜ್ ಅವರೇ,
ಕಾವೇರಿಯಲ್ಲಿ ಆಗಿದ್ರೆ 3 ತಿಂಗಳಲ್ಲೆಲ್ಲ ಸರಿ ಮಾಡ್ಕೊತಿದ್ರು.
ಸರಿಯಾದ ಮಾಹಿತಿ ಇಲ್ಲ ಅದು.
ನಮ್ಮ ಭಾಗ ಅಂತ 1.5 ವರ್ಷ ಆಯ್ತು, ಇನ್ನೂ ಸರಿಯಾಗಿಲ್ಲ, 1.5 ವರ್ಷ ಆಯ್ತು.
ಅರೇ ನೀವು ಇದು ತಪ್ಪು ಸಂದೇಶ ಇಲ್ಲ, ರೈತರಿಗೆ ತಪ್ಪು ಮಾಹಿತಿ ಹೋಗಬಾರ್ದು.
ಬೋಸರಾಜ್ ಅವರೇ, ಈ ಸಭಾನಾಯಕರೇ,
ಅದು ನಡೀತಾ ಇದೆ ಕೆಲಸ, ಭಾಳ ಸ್ಪೀಡಾಗಿ ನಡೀತಾ ಇದೆ. It is under government of India ಬೋರ್ಡ್ನಿಂದ ನಡೀತಾ ಇದೆ ಅದು.
ಚೇರ್ಮನ್ ಸಾಹೇಬ್ರೆ, ಪಾಯಿಂಟ್ ಆಫ್ ಆರ್ಡರ್ ಇದೆ ನಂದು. ಮಾನ್ಯ ನಮೋಶಿ ಅವರು ಭಾಳ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಆದರೆ ಸಂವಿಧಾನಿಕ ವಿಚಾರದಲ್ಲಿ ಬಂದಾಗ ಸ್ವಲ್ಪ ಅದಕ್ಕೆ ಕ್ಲಾರಿಫಿಕೇಶನ್ ತಾವೇ ಕೊಡಬೇಕು. ಅವ್ರು ಹೇಳಿದ್ರು Indira Sawhney versus Union Government of India ಕೇಸಲ್ಲಿ 80% ಫಸ್ಟ್ ಫಿಲಪ್ ಮಾಡಿ ಆಮೇಲೆ 18% ಫಿಲ್.
ಇಲ್ಲ, ಮೊದಲು 20% ನಮ್ಮ 20% non reservation area and general area ಇದೆಯಲ್ಲ, ಮೊದಲು ಅದನ್ನು ಮಾಡಿ.
ನಾನು ಅದು ಯಾವ ಪ್ರಾವಿಷನಲ್ಲಿ ಇದೆ, ಈಗ ಕಾನ್ಸ್ಟಿಟ್ಯೂಷನ್ ಅನ್ನು ನೋಡ್ತಾ ಇದ್ದೀನಿ, ಅದರಲ್ಲಿ ಎಲ್ಲೂ ಇಲ್ಲ.
ಎನಿ
ಅದು ಯಾವ ಪ್ರಾವಿಷನ್ಸ್ ಇದೆ, ಯಾವ ಆರ್ಟಿಕಲಲ್ಲಿ ಹೇಳ್ತಾ ಇದ್ದೀರ ಅಂತ ತಾವು ಹೇಳಿದ್ರೆ ಇಲ್ಲ ಇಲ್ಲ.
ಸರ್ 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 ಅಲ್ಲಲ್ಲ,
ಈ ಸದನಕ್ಕೆ ನಾವು ಸಂವಿಧಾನವನ್ನು ನಾವು ಮಾತಾಡೋ ಸಂದರ್ಭದಲ್ಲಿ ತಪ್ಪು ದಾರಿಗೆ ಎಳಿಬಾರ್ದು ಅಂತ ಅಷ್ಟೇ.
ಅನೇಕ ಸರ್, ಅನೇಕ, ಒಂದು ಮಿನಿಟ್ ಸರ್, ಒಂದು ಮಿನಿಟ್, ಒಂದು ಮಿನಿಟ್ ಸರ್, ಸರ್ ಸರ್
ಈಗ ಅದು ಒಂದು ನಿಮಿಷ,
ಅಲ್ಲಲ್ಲ, ಕೇಳಿ
ಒಂದು ನಿಮಿಷ
ನಾನು ಪಾಯಿಂಟ್ ಆಫ್ ಆರ್ಡರ್ ಹೇಳಿದ್ದೀನಿ, ಪಾಯಿಂಟ್ ಆಫ್ ಆರ್ಡರ್ ಹೇಳಿದ್ದೀನಿ.
ಕೇಳಿ
ನಾನು ಪಾಯಿಂಟ್ ಆಫ್ ಆರ್ಡರ್ ಇಷ್ಟೇ. ಇದು Indira Sawhney versus Union Government of India ಕೇಸಲ್ಲಿ 50% ರಿಸರ್ವೇಷನ್ ಪಾಸ್ ದಾಟಬಾರ್ದು ಅಂತ ಹೇಳಿದೆ, ಯಾಕಂದರೆ ಎನ್ಯೂರಿಕಲ್ ಡೇಟಾ ಇಲ್ಲ ಅಂತ ಹೇಳಿ. ಆದರೆ ನಮೋಶಿ ಸಾಹೇಬ್ರು ಹೇಳ್ತಾ ಇರೋದೇನು ಅಂದರೆ, ಅದರಲ್ಲಿ 100 ಸೀಟ್ ಇದ್ದರೆ ಫಸ್ಟು 80 ಸೀಟ್ ಫಿಲಪ್ ಆಗಿ ಆಮೇಲೆ ಆ ಬಾಕಿ ಉಳ್ಕಿದ 20 ಆಗಬೇಕು ಅಂತೇಳಿ, ಅದೆಲ್ಲೂ ಸಹ ಪ್ರಾವಿಷನ್ ಇಲ್ಲ ಅಂತ ನನ್ನ ಅನಿಸಿಕೆ ಅಷ್ಟೇ. ಅದನ್ನು ಸಾಂವಿಧಾನಿಕವಾಗಿರ್ತಕ್ಕಂಥದ್ದನ್ನು ನಾವು ತಪ್ಪಾಗಿ ಅರ್ಥೈಸಬಾರ್ದು ಅಂತ ಹೇಳ್ತಾ ಇದ್ದೀನಿ. ಮತ್ತು ಅದರಲ್ಲಿ ಭಾಳ ಸ್ಪಷ್ಟವಾಗಿದೆ, no citizen shall on grounds only of religion, race, caste, sex, descent, place of birth, residence or any of them be ineligible for or discriminated against in respect of any employment or office under the state. ಆದ್ದರಿಂದ ಅದನ್ನು ಸ್ವಲ್ಪ ನೋಡ್ಕೊಂಡು ಅದನ್ನು ಸರಿ ಮಾಡೋದು ಒಳ್ಳೇದು ಅಂತ ಅನ್ಸುತ್ತೆ.
ರೈಟ್, ನೋಡ್ತೀನಿ ನಾನು.
ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್ ಇದ್ರ it is very simple, it is very simple.
ಅಲ್ಲ, ಅವ್ರು ಕೇಳಿದರು, ನೀವು ಯಾವ ಇದ್ರ ಪ್ರಕಾರ ಹೇಳ್ತೀರಂತ, ಯಾವ ರೆಕಾರ್ಡ್ ಪ್ರಕಾರ ಹೇಳ್ತೀರ ಅಂತ ಕೇಳ್ತಾರೆ.
ಒಂದು ಮಿನಿಟ್ ಸರ್, ಒಂದು ಮಿನಿಟ್ ಸರ್. ಏನ್ರಿ? ಅಲ್ಲಲ್ಲ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ ಸರ್. ನನ್ನ ಪಾಯಿಂಟ್ ಇಷ್ಟೇ.
100 ಸೀಟ್ಸ್ ಅಪಾಯಿಂಟ್ಮೆಂಟ್ ಸಲ ಇಟ್ಟಾಗ ಒಬ್ಬ SC ಇದ್ದಾನೆ, ನಾನೇ SC ಇದ್ದೀನಿ ಅಂತ ತಿಳ್ಕೊಡ್ರಿ, I am eligible to appear for those 100 seats. Am I right or wrong? ನಾನು ಆ 100 ಸೀಟಿಗೆ ನನಗೆ ಅರ್ಹತೆ ಬರುತ್ತೆ, ನಾನು ಹಾಕಕ್ಕೆ. ಒಂದು ಮಿನಿಟ್ ಸರ್, ಸರ್ ಒಂದು minute sir, my point is only that ನಾನು ಎಲ್ಲಕ್ಕೂ ಅರ್ಹರಿದ್ದೀನಿ.
Sir, ಒಂದು ಕ್ಲಾರಿಫಿಕೇಶನ್ ಸರ್. ಸರ್, ಮಾನ್ಯ ಸಭಾಪತಿಗಳೇ, ನಮೋಶಿ ಅವರೇ,
ಆಮೇಲೆ ನಾನು ಅಲ್ಲಿ ನನಗೆ ರಿಸರ್ವೇಷನ್ ಅಲ್ಲಿ ನಾನು ಅಪಾಯಿಂಟ್ಮೆಂಟ್ ಆಗಿಲ್ಲ
ಡಿಸ್ಟರ್ಬ್ ಮಾಡಬೇಡಿ, ಕೂಡಿ
ಒಂದೇ
ಅಂದಾಗ I come down
ಕೂಡಿ ಡಿಸ್ಟರ್ಬ್
second, ಒಂದೇ
to 18%.
ನೋಡಿ. ಅವ್ರು ಮಾತಾಡೋರು ಪರ್ಮಿಷನ್ ಕೊಡೋಂಗಿಲ್ಲ.
ಸೆಕೆಂಡ್ ಸರ್, ಒಂದು ಕ್ಲಾರಿಫಿಕೇಶನ್
Sir.
ಅವ್ರು ನೋಡಿ, ಅವ್ರು ಮಾತಾಡೋಕೆ ಯಾರು ಎದ್ದೇಳಬಾರ್ದು.
ಭಾಳ ಇದಕ್ಕೆ ಯಾವುದು ನಾವು ಸರ್ ನನ್ನ ಕಡೆ ಕಾಪಿ ಇಲ್ಲ. I try to 1 minute Hariprasad sir, I give
ಅಲ್ಲಲ್ಲ, Namoshi ಅವರೇ,
ನಾನು
enough Supreme Court judgments
ಒಂದು ನಿಮಿಷ, ಒಂದು ನಿಮಿಷ.
ನಮೋಶಿ ಸಾಹೇಬ್ರೆ, ಒಂದೇ ಒಂದು ನಿಮಿಷ, please,
ನಮೋಶಿ ಅವರೇ, ಒಂದು
and what they say
please yield me for a minute.
Hariprasad, Hariprasad, ಒಂದು ನಿಮಿಷ, ಒಂದು ನಿಮಿಷ ರೀ.
sir, the judgment sir, the gist of the judgment I would like to tell.
ಏ ನಮೋಶಿ, ನಮೋಶಿ, ಏ ನಮೋಶಿ ಕೇಳಿ. ಈಗ ಅವ್ರು ಪಾಯಿಂಟ್ ಆಫ್ ಆರ್ಡರ್ ರೇಸ್ ಮಾಡ್ಯಾರ. ನೀವು ಕನ್ಸರ್ನ್ ಇದ್ದಿದ್ದನ್ನು ಅವ್ರಿಗೆ ಕೊಡಿ, ಅದ್ರ ಅಥವಾ ನನಗೆ ಕೊಡಿ, ನಾ ಅವ್ರಿಗೆ ಕೊಡ್ತೀನಿ.
ಚೇರ್ಮನ್ ಸಾಹೇಬ್ರೆ, ನಮೋಶಿ ಸಾಹೇಬ್ರು ಹೇಳೋದು ಕರೆಕ್ಟು. 100 ಸೀಟ್ ಇದ್ದರೆ ಶೆಡ್ಯೂಲ್ ಕಾಸ್ಟ್ ಅವರು ಕೂಡ ಜನರಲ್ ಸೀಟಲ್ಲಿ ಅಪ್ಲೈ ಮಾಡಿ ಅವ್ರು ಥ್ರೂ ಆದರೆ ನೋ ಅಬ್ಜೆಕ್ಷನ್.
ಎಸ್,
ಅಲ್ಲಿ ಶೆಡ್ಯೂಲ್ ಕಾಸ್ಟ್ ಹೆಸರಲ್ಲಿ, ಅಲ್ಲಿ ಶೆಡ್ಯೂಲ್ ಕಾಸ್ಟ್ ಹೆಸರಲ್ಲಿ ತರೋದಿಲ್ಲ.
ಸರ್, ಒಂದೇ.
ಕೂಡ್ರಿ,
ಎಲ್ಲಿ ಅವಕಾಶಗಳು ಶೆಡ್ಯೂಲ್ ಕಾಸ್ಟಲ್ಲಿ OBCಗಳಿಗೆ ಅಥವಾ ಮೈನಾರಿಟಿಗೆ ಇರೋದಿಲ್ಲ, ಆ ಸಂದರ್ಭದಲ್ಲಿ ಅವ್ರು ರಿಸರ್ವೇಷನ್ ಕೇಳ್ತಾರೆ. ಆದರೆ ರಿಸರ್ವೇಷನ್ ನೀವು 12 ಸೀಟ್ ಮಾಡೋದು ಈಕ್ವಲ್ ಆಗಿ ಮಾಡಬೇಕೆ ವಿನಃ ಮೊದಲು 80 ಮಾಡ್ಬಿಟ್ಟು ಆಮೇಲೆ 20 ಮಾಡೋಕ್ಕಾಗೋದಿಲ್ಲ. ಆ ಥರ ಇದ್ದರೆ ದಯವಿಟ್ಟು ಯಾವ ಆರ್ಟಿಕಲ್ ಇದೆ ಅಂತ ಹೇಳಿ I will accept it.
I am not going into the detail.
ಬಿಡಿ, ಮಾತಾಡಿ.
My general contention is general quota ಈಗ ಕಲ್ಯಾಣ ಕನ್ನಡ ಭಾಗದಲ್ಲಿ 1 ಮಿನಿಟ್ ಸರ್, ಮಿಕ್ಕುಳಿದ ಭಾಗ which is 20% or 25% in different cases, ಮೊದಲು ಮಿಕ್ಕುಳಿದ ಭಾಗದ್ದು ನೀವು ಅಪಾಯಿಂಟ್ಮೆಂಟ್ ಮಾಡಿ, ಆಮೇಲೆ ಆ 75% ಅಥವಾ 80% ಅಪಾಯಿಂಟ್ಮೆಂಟ್ ಮಾಡಿ.
ಇನ್ನು 5 ನಿಮಿಷ, ಲಾಸ್ಟ್ 5 ಮಿನಿಟ್ಸ್.
This the law says very clearly. And ಇದರಲ್ಲಿ ಅನೇಕ high court judgment, Supreme Court judgment ನಾನು ಇವತ್ತು ಸಾಯಂಕಾಲವರೆಗೆ ನಾನು ಅವ್ರಿಗೆ ತಲುಪಿಸ್ತೀನಿ ಸರ್.
ಕೊಡಿ, ಅದು ಇದನ್ನು ಕೊಡಿ. ರೈಟ್, Okay okay.
Sir ಒಂದು ಭಾಳ ಮುಖ್ಯವಾದಂಥ ವಿಷಯ ಹೇಳಬೇಕಾಗಿದೆ ಇವತ್ತು. ಆರ್ಟಿಕಲ್ 371J 1/1/2013ಕ್ಕೆ ಬಂತು.